ಬ್ಯಾಲಹಳ್ಳಿ ಗೋವಿಂದ ಗೌಡರು ಬ್ಯಾಂಕನ್ನ ದಿವಾಳಿ ಆಗಿ ಬ್ಯಾಂಕ್ ಎತ್ಕೊಂಡ್ಬಂದ್ರು.
ಎತ್ತಿದ್ದ. ಹೇಳ್ತೀನಿ. ಬರ್ಲಿ ಹಂಗೆ.
ಎತ್ಕೊಂಬಂದ್ರು. ಯಾವಾಗ ಇವರು ಸಾಲ ತಗೊಂಬ ಅಪೆಕ್ಸ್ ಬ್ಯಾಂಕ್ನಿಂದ ಇನ್ನೊಂದು ಬ್ಯಾಂಕ್ನಿಂದ ತಗೊಂಬಂದು ಸಾಲ ಕೊಟ್ಟು ಜೀರ್ಣೋದ್ಧಾರ ಮಾಡಿದ್ರು, ಇವ್ರು ಸಹಿಸೋಕ್ಕಾಗಲಿಲ್ಲ MLA ಕೈಲಿ. MLA ಚುನಾವಣೆ ಮಾಡಬೇಕಾದ್ರೆ ಶ್ರೀಶಕ್ತಿ ಗುಂಪುಗಳಿಗೆ ಕಾರಣ. ಇದೆಲ್ಲ ಮರ್ತು ಬಿಟ್ರು ಇವರೆಲ್ಲಾನು. ಬ್ಯಾಲಹಳ್ಳಿ ಗೋವಿಂದ ಗೌಡ್ರು ರೇ, ಜೇನ್ ತಿಂದವರು ಕೈ ನಗ್ದಿರ್ತಾರ?
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನೀವು 500 ಕೋಟಿ ತಗೊಂಬಂದು, 200 ಕೋಟಿ ತಗೊಂಬಂದು ಅಂತ ಕಾಂಟ್ರಾಕ್ಟ್ ಮಾಡಿಸ್ತಾ ಇದ್ರಲ್ಲಪ್ಪ, ನೀವು ಸುಮ್ಮನೆ ಮಾಡಿಸ್ತಾ ಇದ್ದೀರಾ? ಬ್ಯಾಲಹಳ್ಳಿ ಗೋವಿಂದ ಗೌಡರಿಂದ ಆಗಿದ್ದ ಅನ್ಯಾಯಕ್ಕಿಂತ ನೀವು ಜನಗಳಿಗೆ ಮಾಡಿದ ಅನ್ಯಾಯನೇ ಜಾಸ್ತಿ.
ಜಾಸ್ತಿ.
ಯಾಕೆ ನೀವು ದೂಷಣೆ ಮಾಡ್ತೀರಿ? ಈಗೇನಾಗಿದೆ ಅಂದರೆ, ಬ್ಯಾಲಹಳ್ಳಿ ಗೋವಿಂದರು ಬೇಡ, ಇನ್ನೊಬ್ಬರು ಬೇಡ, ಸಿದ್ದರಾಮಯ್ಯ ದಾಸ್ಕೊಂಬರೋಣ, ನಾವು ಲಪ್ಟಾಯಿಸ್ಕೊಳ್ಳೋಣ. ಇಷ್ಟಕ್ಕೆ ತೀರ್ಮಾನ ತಗೊಂಡು MLAಗಳು ಬರ್ತಾವ್ರಿ. ನಾವು ಖಂಡಿಸ್ತಾ ಇದ್ದೀವಿ. ಯಾರು ಕೂಡ MLAಗಳು ಬಂದು DCC ಬ್ಯಾಂಕಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ಮುಂದಿನ ದಿನದಲ್ಲಿ ಗೊತ್ತಾಗ್ತದೆ ನಿಮಗೆ. ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ, DCC bank ಮತ್ತೆ ಅದೋ ಗತಿ ಕೊಟ್ಬಿಟ್ಟಿದೆ ಅಂತ ಮಾತಾಡೋ ಕಾಲನೂ ಬರ್ತದೆ. ಮಾತಾಡೋ ಟೈಮ್ಗೂ ನೀವೇ ಕೊಡ್ತೀರಿ. ಆದ್ದರಿಂದ MLAಗಳು ದಯವಿಟ್ಟು ಪ್ಲೀಸ್ ಯಾರಿಗಾದ್ರೂ ಮಾಡೋಂಥವ್ರಿಗೆ ಕೊಡಿ, ರೈತಾಪಿ ಅನುಕೂಲ ಆಗಂತ ಕೊಡಿ, ಸ್ತ್ರೀಶಕ್ತಿಗೆ ಅನುಕೂಲ ಆಗ್ತಾರೆ ಮಾಡಿ. ತಪ್ಪು ಮಾಹಿತಿ ಕೊಟ್ಟು ಸೂಪರ್ ಸೆಟ್ ಮಾಡಿ ಆ ಬ್ಯಾಂಕ್ ದಿವಾಳಿ ಮಾಡೋಂಥ ಪುಣ್ಯಾತ್ಮ ಇದ್ರಲ್ಲ MLAಗಳು, ನೀವು ನಿಮಗೆ ಭಗವಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಳ್ಳೆ ಬುದ್ಧಿ ಕೊಡಲಿ. ದಯವಿಟ್ಟು ಯಾರೂ ಕೂಡ DCC bank MLA ಬರೋದು ಬೇಡ. ಯಾಕಂದರೆ ಎಲ್ರಿಗೂ ಗೊತ್ತಿದೆ, ಎಲ್ಲ ಶಾಸಕರಾಗಬೇಕಾದ್ರೆ DCC bank ದುಡ್ಡಿಂದಲೇ ಆಗಿರೋರು ಅವರು. ಯಾಕಂದರೆ ಸ್ತ್ರೀಶಕ್ತಿಗಳಿಗೆ ಬ್ಯಾಲಹಳ್ಳಿ ಗೋವಿಂದ ಗೌಡರು ಪಾಪ ಸುಳ್ಳು ಹೇಳ್ಬಾರ್ದು, ದೇವರಂಥ ಮನುಷ್ಯ ಆತ. ಇವ್ರು ದಿಕ್ ತಪ್ಪಿಸಿದ್ರು, ಇವ್ರು ದಿಕ್ ತಪ್ಪಿಸಿದ್ರು.
ಇವರೆಲ್ಲ ಸಪೋರ್ಟ್
ಇವತ್ತು ಆ ದೊಡ್ಡ ಮನುಷ್ಯ ಯಾರು MLC ಹೇಳ್ತಾ ಇದ್ರಲ್ಲ, ರಮೇಶ್ ಕುಮಾರ್ ಆಧೀನದಲ್ಲಿ, SN Krishna, SN Narayanaswamy ಅವರ ಆಧೀನದಲ್ಲಿ ರೂಪ ಶಶಿಧರು ಮತ್ತು ರಮೇಶ್ ಕುಮಾರ್ ಅವರು, ನಂಜೇಗೌಡ ರೇ, ಇವ್ರು ಯಾರನ್ನ ಮಾಡಲ್ಲ, ಎಲ್ರೂ ಯಾಮಾರಿಸ್ತದ್ರು ಅನಿಲ್ ಕುಮಾರೇ. ಜಿಲ್ಲೆನ ಹಾಳು ಮಾಡ್ತದ್ದು ಅನಿಲ್ ಕುಮಾರೇ. ಅನಿಲ್ ಕುಮಾರಿಂದ ಕೊತ್ತೂರು ಮಂಜು ದಿವಾಳಿ ಆಗ್ತದ್ದು ಕೊತ್ತೂರು ಮಂಜುನಾಥೆ. ಇದಕ್ಕೆಲ್ಲ ಸೃಷ್ಟಿಕರಣ ಯಾರಪ್ಪ ಅಂದರೆ ಸೂತ್ರಧಾರಿ ಅನಿಲ್ ಕುಮಾರ್.